ಬಳಿಕದಲ್ಲಿ ಚಿರಾತ ಪುತ್ರನು ನೊಂದು ತನಗೊದಗಿದ ದುರವಸ್ಥೆಗೆ ಮರಗುತ್ತ ಎದುರಾದ ದುರಸ್ಥಿತಿಗೆ ತೆರಳಿದನಾ ವೈಭಾರಗಿರಿಯಲ್ಲಿಯ ಮುನಿಯೆಡೆಗೆ ಸೇರುವಂತೆ ಪಯಣಿಗನು ನಿಶ್ಚಿತ ಗುರಿಯೆಡೆಗೆ. ನಂತರದಲ್ಲವನು ಸ್ವೀಕರಿಸಿ ದಿಗಂಬರ ದೀಕ್ಷೆಯನು ಆಚರಿಸಿ ಘನಘೋರ ತಪಸ್ಸನು ಪ್ರಾಪ್ತ ಮಾಡಿಕೊಂಡನಾ ಸ್ವರ್ಗವನು. ವಿಸ್ತರಿಸುವಂತೆ ನದಿ ತನ್ನ ಪಾತ್ರವನು ವಿಸ್ತರಿಸಿ ತನ್ನ ಮಗದ ರಾಜ್ಯವನು ಶ್ರೇಣಿಕನು ವಿವಾಹವಾದನು ಕೇರಳದ ಅರಸು ಪುತ್ರಿ ವಿಲಾಸವತಿಯನು. ಅಂತೆಯೇ ನೇಮಿಸಿದನು ಪ್ರಧಾನಮಂತ್ರಿಯಾಗಿ ತನ್ನ ಪುತ್ರನ ಅಭಯಕುಮಾರನನು. ನಿರ್ಮಿಸುವಂತೆ ರಾಜ್ಯ ಸೌಧಕ್ಕೆ ಆಧಾರ ಸ್ತಂಭವನು. ದೊರಕಿತೊಂದು ತಿರುವು ಬಾಳಿನಲಿ ಶ್ರೇಣಕಗೆ ನೆರವೇರಲವನ ವಿವಾಹವು ವೈಶಾಲಿಯ ರಸ ಚೇಟಕನ ಪುತ್ರಿ ಚೇಳಿನಿಯೊಡನೆ ಸಿಗುವಂತೆ ನಿಧಿಯ ಸ್ಥಳವು ಅನಿರೀಕ್ಷಿತವಾಗಿ ಪಯಣಿಗನಿಗೆ. ಅಂದೊಮ್ಮೆ ವೀಕ್ಷಿಸಿ ಚೇಳನಿಯ ಚಿತ್ರಪಟವನು ರಾಜಗೃಹದಲ್ಲಿ ಚಿತ್ರಕಾರನೋರ್ವನ ಬಳಿ ಮಂತ್ರಮುಗ್ಧನಾದನಾ ಬಿಂಬಸಾರನು ಮೂಡಿ ಹೊಸತಾದ ಕನಸೊಂದು ಅವನಲ್ಲಿ ಪರಿಮಳಿಸಿತಾ ಕಲ್ಪನಾ ಸುಮವೊಂದು ಅರಳಿ. ಇವಳಾರು ಅಪ್ಸರೆಯೋ ಕಿನ್ನರಿಯೋ ಬಳುಕುತಿಹಳೋ ನೀಳ ನಿಲುವಿನ ಬಳ್ಳಿಯೊಳೋ ನಗುತಿಹದವಳ ಮೊಗವು ಕಮಲದ ಅರಳಿನೊಲು ಆ ನಗುವಿಹುದು ಮಿಂಚಿನ ಹೊಳಪಿನಲು ಕೇಳಿದನಾರಸ ಚಿತ್ರಕಾರನನು ಅರಳಿಸಿ ತನ್ನ ಕಾತರದ ಕಂಗಳನು. ಹಾ, ಶ್ರೇಣಿಕನಿಗೆ ರಾಜ್ಯ ಪಟ್ಟಾಭಿಷೇಕವಾದ ಮೇಲೆ ಆ ರಾಜ್ಯನಾಗಿದ್ದಂಥ ಚಿರಾತ ಪುತ್ರ ರಾಜ್ಯ ಪದವಿಯನ್ನ ಕಳೆದುಕೊಂಡು ತನ್ನ ದುರವಸ್ಥೆಗೆ ಮರುಗ್ತಾ ಇರ್ತಾನೆ. ದುಸ್ಥಿತಿ ಆಗ್ತದೆ ಅವನಿಗೆ. ಆಗ ಅವನು ವೈಭಾರಗಿರಿಯಲ್ಲಿ ಮುನಿಗಳಿರ್ತಾರೆ, ಅಲ್ಲಿಗೆ ಹೋಗಿ ಅವನು ಒಬ್ಬ ಪಯಣಿಗ ನಿಶ್ಚಿತ ಗುರಿ ಮುಟ್ಟುವ ಹಾಗೆ ಇವನು ಕೂಡ ನಿಶ್ಚಿತ ಗುರಿ ಮುಟ್ತಾನೆ. ಆ ಮುನಿಗಳ ಬಳಿ ದಿಗಂಬರ ದೀಕ್ಷೆಯನ್ನ ಪಡ್ಕೊಂಡು ಘನಘೋರ ತಪಸ್ಸನ್ನು ಆಚಿ ಸ್ವರ್ಗ ಪ್ರಾಪ್ತಿಯನ್ನ ಮಾಡ್ಕೊಳ್ತಾನೆ. ಹೀಗೆ ಹೀಗಿರುವಾಗ ಶ್ರೇಣಿಕ ತನ್ನ ನದಿ ಪಾತ್ರವನ್ನು ಹೇಗೆ ಹಾಗೆ ತನ್ನ ಮಗಧ ರಾಜ್ಯವನ್ನು ಶ್ರೇಣಿಕ ವಿಸ್ತಾರ ಮಾಡ್ತಾನೆ. ಹಾಗೆ ಕೇರಳದ ಅರಸುಪುತ್ರಿ ವಿಲಾಸವತಿಯನ್ನ ಮದುವೆ ಆಗ್ತಾನೆ. ಜನಿಸಿದ ಮಗನನ್ನ ಪ್ರಧಾನಮಂತ್ರಿಯಾಗಿ ಅವನ ಮಗ ಅಭಯಕುಮಾರ ರಾಜ್ಯಸೌಧಕ್ಕೆ ಆಧಾರ ಸ್ತಂಭವಾಗಿ ಕೊಡ್ತಾನೆ. ಆಗ ಅವನ ಬದುಕಿನಲ್ಲಿ ಒಂದು ತಿರುವು. ಶ್ರೇಣಿಕನಿಗೆ ವೈಶಾಲಿ ಅರಸನ ಚೇಟಕನ ಮಗಳು ಚೇಳಿನಿಯೊಡನೆಯೂ ಕೂಡ ಅವನಿಗೆ ವಿವಾಹವಾಗ್ತಕ್ಕಂಥ ಯೋಗ. ಚೇಳಿನಿಯ ಚಿತ್ರಪಟವನ್ನು ನೋಡಿ ಆ ರಾಜಗೃಹದಲ್ಲಿ ಚಿತ್ರಕಾರನವರ ಬಳಿ ಮಂತ್ರಮುಗ್ಧನಾಗ್ತಾನಂತೆ ಬಿಂಬಸಾರ. ಹೊಸ ಕಲ್ಪನೆ ಬರೆದು, ಇವಳು ಯಾರು ಅಪ್ಸರೆನಾ, ಕಿನ್ನರಿಯ, ಹೇಗೆ ಬಳುಕ್ತಾ ಇದ್ದಾಳೆ, ಕಮಲದ ಅರಳಿನೋಳು ಎಂಬುದಾಗಿ ಮಿಂಚಿನ ಹೊಳಪಿದೆ ಇವಳಿಗೆ ಅಂತ ಹೇಳಿ ಆ ಅರಸ ಚಿತ್ರಕಾರನನ್ನು ಅರಳಿಸಿ ತನ್ನ ಕಾತುರದ ಕಂಗಳನ್ನು ಪ್ರಶ್ನೆ ಮಾಡ್ತಕ್ಕಂಥ ಪ್ರಸಂಗ ಇಲ್ಲಿ ಬರ್ತಾ ಇದೆ. ಒಟ್ಟಿನಲ್ಲಿ ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟ ಅತ್ಯಂತ ಮನೋಜ್ಞ.